ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಶಿವರಾತ್ರಿ ಹಾಗೂ ಅಮಾವಾಸ್ಯೆ ರಾತ್ರಿ ಮತ್ತು ದಿನಗಳು ಅದರದ್ದೇ ಆದ ಹೆಚ್ಚಿನ ಸಕಾರಾತ್ಮಕ ಊರ್ಜೆಗಳನ್ನು ಬಿಡುಗಡೆ ಮಾಡ್ತವೆ ಸ್ನೇಹಿತರೆ. ಹಾಗೆ ಬ್ರಹ್ಮಾಂಡದಿಂದ ಕೂಡ ಭೂಮಿಯೆಡೆಗೆ ಅನೇಕ ರೀತಿಯ ಸಕಾರಾತ್ಮಕ ಊರ್ಜೆಗಳು ಹರಿದು ಬರುತ್ತೆ. ಅದಕ್ಕೋಸ್ಕರನೇ ಇದನ್ನು ಒಂದು ಪರ್ವದಿನ ಅಂತ ಹೇಳಿ ಕೂಡ ಕರೀತಾರೆ ಸ್ನೇಹಿತರೆ. ಹಾಗೆ ಇಂತಹ ಮಂಗಳಕರವಾದ ದಿನದ ಮುಂದಿನ ದಿನಗಳಲ್ಲಿ ನಿಮಗೆ ಯಾವುದೆಲ್ಲ ರೀತಿಯಲ್ಲಿ ಫಲಗಳು ಲಭ್ಯವಾಗ್ತವೆ, ನೀವು ಮಾಡಿರುವ ವ್ರತಗಳಿಗಾಗಿರ್ಬೋದು, ಪೂಜೆಗಳಿಗಾಗಿರ್ಬೋದು, ಸ್ಮರಣೆಗಾಗಿರ್ಬೋದು, ಆರಾಧನೆಗಾಗಿರ್ಬೋದು, ನೀವು ಇಷ್ಟು ದಿನಗಳ ಕಾಲ ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟ ಕೆಲಸಗಳಿಗಾಗಿರ್ಬೋದು, ಹಾಗೆ ನೀವು ತಾಳ್ಮೆಯಿಂದ ಎಲ್ಲ ಒಳ್ಳೆಯದಾಗತ್ತೆ ಎನ್ನುವ ಸಹನೆಯಿಂದ ಕಾದಿರುವ ಸಮಯ ಕೂಡ ಒಂದು ಅದ್ಭುತವಾದ ಬದಲಾಗತ್ತೆ ಅನ್ನುವ ಸಂದೇಶವನ್ನು ಇವತ್ತು ಬಾಬಾ ಟ್ಯಾರೋ ಕಾರ್ಡ್ ಮೂಲಕ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ಇವತ್ತಿನ ವಿಶೇಷ ಏನಪ್ಪಾ ಅಂದರೆ ಸ್ನೇಹಿತರೆ, ನಾನಿಲ್ಲಿ ಒಂದೇ ನಂಬರನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ, ಅಂದರೆ 9 ಕಾರ್ಡ್ಗಳನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಆ 9 ಕಾರ್ಡಲ್ಲಿ ಬರ್ತಾ ಇರುವ ಸಂದೇಶವನ್ನು ನಾನು 9 ಸಂಖ್ಯೆಯನ್ನು ಯಾರೆಲ್ಲ ಮನದಲ್ಲಿ ಸ್ಮರಣೆ ಮಾಡಿಕೊಂಡು ಅದ್ರ ಜೊತೆಗೆ ಬಾಬಾರವರನ್ನು, ನಿಮ್ಮ ಇಷ್ಟ ದೇವರನ್ನು ಪ್ರಾರ್ಥನೆಯನ್ನು ಮಾಡಿಕೊಂಡು ಮುಂದಿನ ಭವಿಷ್ಯ ಹೇಗಿರಬೇಕು, ನಿಮಗೆ ಯಾವೆಲ್ಲ ರೀತಿಯಲ್ಲಿ ಸಮಸ್ಯೆಗಳು ಕಾಡ್ತಾ ಇದ್ದಾವೆ, ಅದಕ್ಕೆ ಯಾವೆಲ್ಲ ರೀತಿಯಲ್ಲಿ ಪರಿಹಾರ ಬೇಕು ಅನ್ನುವ ಸ್ಮರಣೆಯನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಖಂಡಿತವಾಗಿ ಆ 9ರ ಸಂಖ್ಯೆ 9 ಟ್ಯಾರೋ ಕಾರ್ಡ್ಗಳಲ್ಲಿ ಬಂದಿರುವ ಸಂದೇಶವನ್ನು ವಿಸ್ತಾರವಾಗಿ ನಿಮ್ಮ ಮುಂದಿನ ದಿನಗಳಲ್ಲಿ ಯಾವೆಲ್ಲ ರೀತಿಯಲ್ಲಿ ನಿಮಗೆ ಫಲ ಸಿಗ್ತವೆ, ಯಾವೆಲ್ಲ ರೀತಿಯಲ್ಲಿ ಅಭಿವೃದ್ಧಿ ಆಗುತ್ತೆ, ಯಾವೆಲ್ಲ ಸಮಸ್ಯೆಗಳನ್ನು ನೀವು ಕೆಲವೊಂದು ಸಾರಿ ಎದುರಿಸಬೇಕಾಗತ್ತೆ, ಹಾಗೆ ಆ ಸಮಸ್ಯೆಗಳಿಂದ ಹೇಗೆ ಬರಬೇಕು ಎಲ್ಲವನ್ನ 9 ಕಾರ್ಡ್ಗಳ ಮೂಲಕ ನಾನು ಸಂಗ್ರಹಣ ಮಾಡಿ ಈ ವಿಚಾರವನ್ನು ಇವತ್ತು ತಿಳಿಸ್ತಾ ಇದ್ದೀನಿ. ಹಾಗಾಗಿ ಎಲ್ಲರೂ ಕೂಡ ಇವತ್ತು 9ನೇ ಸಂಖ್ಯೆಯನ್ನು ನಿಮ್ಮ ಇಷ್ಟ ದೇವರನ್ನು ನೆನೆದು ಬಾಬಾರವರ ಸ್ಮರಣೆಯನ್ನು ಮಾಡಿಕೊಂಡು ನೀವು ಆ ಕಾರ್ಡನ್ನು ಆಯ್ಕೆ ಮಾಡಿಕೊಂಡು ಮನಸ್ಸಲ್ಲಿ ಕಣ್ಮುಚ್ಚಿ ಸ್ಮರಣೆ ಮಾಡಿಕೊಂಡು ಈ ಸಂದೇಶವನ್ನು ಕೇಳಿ. ಖಂಡಿತವಾಗಿಯೂ ಈ ಸಂದೇಶ ನಿಮಗಾಗಿಯೇ ಆಗಿರುತ್ತೆ ಸ್ನೇಹಿತರೆ. ಈ ಮಂಗಳಕರವಾದ ದಿನಗಳೊಂದಿಗೆ ಕೆಲವು ಶುಭ ಯೋಗಗಳು ಕೂಡ ಈ ಸಮಯದಲ್ಲಿ ಕೂಡಿ ಬರ್ತಾ ಇದ್ದಾವೆ ಸ್ನೇಹಿತರೆ. ಅದರಲ್ಲಿ ಒಂದು ವಜ್ರಯೋಗವು ಕೂಡ ನಿರ್ಮಾಣವಾಗ್ತಾ ಇರೋದ್ರಿಂದ ಹಠಾತ್ತಾಗಿ ನಿಮ್ಮ ಜೀವನದಲ್ಲಿ ಧನ ಲಾಭ ಆಗುವ ಸಾಧ್ಯತೆ ಇದೆ. ಹಾಗೆ ನೀವು ಮಾಡ್ತಾ ಇರೋ ವ್ಯವಹಾರದಲ್ಲಿ ಭಾರಿ ಮೊತ್ತದ ಹಣ ನಿಮ್ಮ ಬಳಿಗೆ ಬರುವ ಸಂಭವ ಹೆಚ್ಚಾಗಿದೆ ಸ್ನೇಹಿತರೆ. ಹಾಗೆ ಯಾರೆಲ್ಲ ಭೂಮಿ ಖರೀದಿಯನ್ನು ಮಾಡಬೇಕು ಅಂತೇಳಿ ಮನಸ್ಸಲ್ಲಿ ಬಹಳ ವರ್ಷಗಳಿಂದ ಪ್ರಯತ್ನ ಪಡ್ತಾ ಇದ್ದೀರಾ, ಇಚ್ಛೆಯನ್ನು ಹೊಂದಿದ್ದೀರಾ, ಖಂಡಿತವಾಗಿಯೂ ಈ ಸಮಯದಲ್ಲಿ ಭೂಮಿ ಖರೀದಿ ಯೋಗವೂ ಕೂಡ ಇದೆ. ಅದು ಕೂಡ ನಿಮ್ಮ ಸಂದೇಶದಲ್ಲಿ ತಿಳಿದು ಬರ್ತಾ ಇದೆ ಸ್ನೇಹಿತರೆ. ಹಾಗೆ ನಾನು ಇಂದಿನ ಟ್ಯಾರೋ ಕಾರ್ಡ್ಗಳನ್ನು ಕೈಯಲ್ಲಿ ಹಿಡಿದಾಗ ಎಲ್ಲರಿಗೂ ಒಳ್ಳೆಯದಾಗಬೇಕು, ಎಲ್ಲರಿಗೂ ಈ ಶಿವರಾತ್ರಿ ಮಂಗಳಕರವಾಗಿರಬೇಕು, ಅಮಾವಾಸ್ಯೆಯ ನಂತರದ ದಿನಗಳಲ್ಲಿ ಎಲ್ಲರಿಗೂ ಅವರು ಅಂದ್ಕೊಂಡಿರೋ ಎಲ್ಲ ಇಚ್ಛೆಗಳು ಈಡೇರಬೇಕು, ಕಷ್ಟಗಳು ಬಗೆಹರಿಬೇಕು, ಅವರು ಯಾವೆಲ್ಲ ಸಮಸ್ಯೆಯ ಅಡ್ಡಿ ಆತಂಕಗಳಲ್ಲಿದ್ದಾರೋ ಅವುಗಳು ಬಗೆಹರಿಬೇಕು ಅಂತಲೇ ಬಾಬಾರವರ ಹತ್ರ ಪ್ರಾರ್ಥನೆಯನ್ನು ಮಾಡಿಕೊಂಡು ನಾನು ಈ ಕಾರ್ಡನ್ನು ಈ 9 ಕಾರ್ಡನ್ನು ಆಯ್ಕೆ ಮಾಡಿಕೊಂಡಿದ್ದೆ. ಹಾಗಾಗಿ ಎಲ್ಲರ ಸಂಖ್ಯೆ ಕೂಡ 9 ಆಗಿರಬೇಕು. ಆ 9 ಸಂಖ್ಯೆಯನ್ನು ಕಣ್ಮುಚ್ಚಿ ನೆಂದು ಬಾಬಾರವರನ್ನು ಹಾಗೂ ನೀವು ನಂಬಿದ ದೇವರನ್ನು ಪ್ರಾರ್ಥನೆಯನ್ನು ಮಾಡಿ. ಖಂಡಿತವಾಗಿಯೂ ಅದಕ್ಕೆ ತಕ್ಕ ಹಾಗೆ ನಿಮಗೆ ಈ ಸಂದೇಶ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗೆ ನಿಮಗೆ ಸಂಬಂಧಪಟ್ಟ ಸ್ನೇಹಿತರೆ, ನಿಮ್ಮ ಸಂಬಂಧಗಳ ವಿಚಾರದಲ್ಲಾಗಿರ್ಬೋದು, ಇಲ್ಲವೇ ನೀವು ಯಾವುದೋ ಒಂದು ಆಸ್ತಿಯ ವಿವಾದದಲ್ಲಿ ಸಿಲುಕಿದ್ದೀರಾ, ನ್ಯಾಯಾಲಯದಲ್ಲಿ ನಿಮ್ಮ ಅರ್ಜಿ ಇದೆ, ಅದರ ವಿಚಾರಣೆ ನಡೀತಾ ಇದೆ ಅನ್ನುವ ಪ್ರಕರಣದಲ್ಲಿ ನ್ಯಾಯ ಸಿಗುತ್ತೆ. ಹಾಗೆ ಈ ಸಂದೇಶ 97 ದಿನಗಳ ಒಳಗೆ ನಿಮ್ಮ ಇಚ್ಛೆಯನ್ನು ಈಡೇರಿಸುವ ಸಂದೇಶವಾಗಿರುತ್ತೆ ಸ್ನೇಹಿತರೆ. ವಿಚಾರಗಳು 97 ದಿನಗಳ ಒಳಗೆ ನಿಮ್ಮ ಜೀವನದಲ್ಲಿ ನಡೆಯುತ್ತೆ ಸಂದೇಶವು ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಹಾಗೆ ವಿದೇಶ ಸಂಚಾರವೂ ಕೂಡ ನಿಮಗೆ ಸಿಗುವ ಸಂಭವ ಹೆಚ್ಚೇ ಇದೆ. ಹಣದ ವ್ಯವಹಾರಗಳು ಕೂಡ ಸರಿಯಾಗ್ತವೆ. ಹಾಗೆ ನೀವು ಮಾಡ್ತಾ ಇರುವ ಕೆಲಸದ ಜಾಗದಲ್ಲಿ ನಿಮಗೆ ಒಂದು ಗೌರವ ಸಿಗುತ್ತೆ. ಸಮಾಜದಲ್ಲೂ ಕೂಡ ನಿಮಗೆ ಒಂದು ಮನ್ನಣೆ ಸಿಗುವ ಸಾಧ್ಯತೆ ಹೆಚ್ಚಿದೆ. ಹಾಗೆ ಭೂಮಿ ಸಂಬಂಧಿತ ವ್ಯವಹಾರದಲ್ಲಿ ಭರ್ಜರಿ ಲಾಭ ಆಗತ್ತೆ. ಹಾಗೆ ಕೌಟುಂಬಿಕ ಶಾಂತಿ ಕೂಡ ಹೆಚ್ಚುತ್ತೆ. ಹಾಗೆ ನೀವು ಆಧ್ಯಾತ್ಮಿಕ ಕ್ಷೇತ್ರದಲ್ಲಿರೋದ್ರಿಂದ ನೀವು ಯಾವುದಾದ್ರೂ ಒಂದು ಪುಣ್ಯಕ್ಷೇತ್ರವನ್ನು ದರ್ಶಿಸುವ ಸಮಯ ಕೂಡಿ ಬರ್ತಾ ಇದೆ. ಬಾಬಾರವರ ಶಿರಡಿಗೆ ಹೋಗಬೇಕು ಅಂತ ಹೇಳಿ ಯಾರೆಲ್ಲ ಆಸೆ ಇಟ್ಕೊಂಡಿದ್ರೋ ಖಂಡಿತವಾಗಿಯೂ 97 ದಿನಗಳಲ್ಲಿ ನಿಮ್ಮ ಇಚ್ಛೆ ಪೂರ್ಣಗೊಳ್ಳುತ್ತೆ ಅನ್ನುವ ಸಂದೇಶ ಕೂಡ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ನಿಮ್ಮ ಕುಲದೇವರ ಹಾಗೆ ನಿಮ್ಮ ಕುಲದೇವರ ದರ್ಶನವೇ ಆಗಿರ್ಬೋದು. ಒಟ್ಟಾರೆಯಾಗಿ ತೀರ್ಥಕ್ಷೇತ್ರದ ಸೂಚನೆಯನ್ನು ಈ ಸಂದೇಶ ಇವತ್ತು ಕೊಡ್ತಾ ಇದೆ. ನಿಮ್ಮ ವೃತ್ತಿ ಜೀವನದಲ್ಲಿ ಅತ್ಯುತ್ತಮವಾದ ಬದಲಾವಣೆ ಕೂಡ ಆಗತ್ತೆ. ಹಾಗೆ ಈಗಾಗಲೇ ಕೆಲಸ ಮಾಡ್ತಾ ಇದ್ದೀರಾ, ಆ ಕೆಲಸ ಖಂಡಿತವಾಗಿಯೂ ಸಂಪೂರ್ಣವಾಗಿ ಪೂರ್ಣಗೊಳ್ಳುವ ಸಾಧ್ಯತೆ ಹೆಚ್ಚಿದೆ ಅನ್ನುವ, ಯಾವುದೇ ರೀತಿ ಅಡೆತಡೆಗಳು ಬಾಧಿಸೋದಿಲ್ಲ ಅನ್ನುವ ಸಂದೇಶ ಕೂಡ ನಿಮಗೆ ಸಿಗ್ತಾ ಇದೆ. ಹಾಗೆ ಅತ್ಯುತ್ತಮ ನೀವು ನಂಬಿರುವ ಗುರುವಾಗಿರ್ಬೋದು, ಕುಲದೇವರಾಗಿರ್ಬೋದು, ಅವರ ಆಶೀರ್ವಾದದಿಂದ ಅತ್ಯುತ್ತಮವಾದ ಫಲದಾಯಕ ಸಂದರ್ಭಗಳು, ಶುಭ ಕಾರ್ಯಗಳು ನಿಮ್ಮ ಜೀವನದಲ್ಲಿ ನಡೀತವೆ ಸ್ನೇಹಿತರೆ. ಕೆಲವು ಅದೃಷ್ಟದ ಬೆಂಬಲ ಕೂಡ ನಿಮ್ಮ ಜೊತೆಗಿದೆ. ಎಲ್ಲ ಕಾರಣ ನಿಮ್ಮ ಜೀವನದಲ್ಲಿ, ನಿಮ್ಮ ವ್ಯಕ್ತಿತ್ವದಲ್ಲಿ, ನಿಮ್ಮ ಉದ್ದೇಶದಲ್ಲಿ ಒಳ್ಳೆಯ ಸಕಾರಾತ್ಮಕ ಬದಲಾವಣೆ ಆಗಿರೋದೇ ಇದಕ್ಕೆ ಕಾರಣ ಅಂತಲೂ ಕೂಡ ಇಲ್ಲಿ ತಿಳಿಸ್ತಾ ಇದೆ. ಅಂದರೆ ನೀವು ಮಾಡ್ತಾ ಇರುವ ಪೂಜೆ ಆಗಿರ್ಬೋದು, ವ್ರತ ಆಗಿರ್ಬೋದು, ದೇವರ ಕಾರ್ಯ ಆಗಿರ್ಬೋದು, ಸ್ಮರಣೆ ಆಗಿರ್ಬೋದು, ಒಂದು ಸೇವೆ ಆಗಿರ್ಬೋದು, ಅದು ಫಲ ಕೊಡುವ ಸಮಯ ಇದಾಗಿದೆ. ಮುಂದಿನ 97 ದಿನಗಳಲ್ಲಿ ಅದರ ಫಲವನ್ನು ನೀವು ಭೋಗಿಸ್ತೀರಾ ಅನ್ನುವ ಬಾಬಾ ಇಲ್ಲಿ ಕೊಡ್ತಾ ಇದ್ದಾರೆ. ದಿನಗಳ ಹಿಂದೆ ನೀವು ಒಬ್ಬರಿಗೆ ಸಹಾಯದ ರೂಪದಲ್ಲಿ ಹಣವನ್ನು ಕೊಟ್ಟಿದ್ರಿ, ಆ ಹಣ ಮರಳಿ ಬರುತ್ತೆ. ಆರ್ಥಿಕವಾಗಿ ನಿಮ್ಮ ಸ್ಥಿತಿಗತಿಗಳು ಒಳ್ಳೆಯ ರೀತಿಯಲ್ಲಿ ಏರಿಕೆ ಆಗ್ತವೆ. ಆದರೆ ನಿಮ್ಮ ಪ್ರಾಮಾಣಿಕ ಪ್ರಯತ್ನ ನಿರಂತರವಾಗಿ ಇರಲೇಬೇಕು ಅಂತ ಹೇಳಿ ಈ ಸಂದೇಶದಲ್ಲಿ ಸೂಚನೆ ಸಿಗ್ತಾ ಇದೆ. ನಿಮ್ಮಲ್ಲಿ ಆತ್ಮವಿಶ್ವಾಸ ಈಗ ಹೆಚ್ಚಾಗ್ತಾ ಇದೆ. ಈಗ ಕೆಲವು ದಿನಗಳಿಂದ ಬಾಕಿ ಉಳಿದ ಕೆಲಸಗಳು ಪೂರ್ಣಗೊಳ್ತವೆ. ಕೆಲಸದಲ್ಲಿರುವ ಅಡೆತಡೆಗಳು, ಕೆಲವರು ವಿರೋಧ ಕೂಡ ದೂರವಾಗುತ್ತೆ. ಈಗಾಗಲೇ ನೀವು ನಿಮ್ಮ ಜೀವನದಲ್ಲಿ ಆಧ್ಯಾತ್ಮಿಕತೆಯ ಬಗ್ಗೆ ಆಸಕ್ತಿಯನ್ನು ಹೆಚ್ಚಾಗಿ ಮೂಡಿಸ್ಕೊಂಡಿದ್ದೀರಾ. ತಕ್ಕ ಹಾಗೆ ಪರಿಪೂರ್ಣವಾಗಿ ನಿಮ್ಮ ಜೀವನ, ನಿಮ್ಮ ವ್ಯಕ್ತಿತ್ವ ಬದಲಾಗ್ತಾ ಇದೆ. ಅದಕ್ಕೆ ತಕ್ಕ ಹಾಗೆ ಆ ಪುಣ್ಯ ನಿಮ್ಮನ್ನು ಕೈ ಹಿಡಿದು ನಡೆಸ್ತಾ ಇದೆ ಅನ್ನುವ ಸಂದೇಶವನ್ನು ಬಾಬಾ ಇಲ್ಲಿ ಕೊಡ್ತಾ ಇದ್ದಾರೆ. ಸಾರಿ ಮನುಷ್ಯರಿಂದ ತಪ್ಪಾಗೋದು ಸಹಜ, ಇಲ್ಲ ಅಂತಲ್ಲ. ಆ ತಪ್ಪುಗಳನ್ನು ಸರಿಪಡಿಸ್ಕೊಳ್ಳಿಕ್ಕೂ ಒಂದು ಅವಕಾಶ ಇದೆ. ಆ ಅವಕಾಶವನ್ನು ನೀವು ಸಮರ್ಪಕವಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ತಾ ಇದ್ದೀರಾ ಅನ್ನುವ ಸಂದೇಶ ಕೂಡ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ನಿಮ್ಮ ಜೀವನದಲ್ಲಿ ಈ ವಿಚಾರಗಳು ಆರ್ಥಿಕ ಲಾಭವನ್ನು ತೋರಿಸ್ತಾ ಇದ್ದಾವೆ. ಹಾಗೆ ನಿಮ್ಮ ಕೆಲವು ಶತ್ರುಗಳು ನೀವು ಬೀಳಬೇಕು, ನಿಮಗೆ ಹಾನಿ ಆಗಬೇಕು, ನೀವು ಅವರ ಬಳಿ ಹೋಗಿ ಕೈ ಚಾಚಬೇಕು ಅನ್ನುವ ನಿರೀಕ್ಷೆಯನ್ನು ಮಾಡ್ತಾ ಇದ್ದಾರೆ. ಅದು ಸಾಧ್ಯವಿಲ್ಲ ಅಂತೇಳಿ ಈ ಸಂದೇಶದಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಯಾಕಂದರೆ ಬಾಬಾರವರ ಆಶೀರ್ವಾದ, ಕೃಪೆ, ಮಾರ್ಗದರ್ಶನ, ಹಾಗೆ ನೀವು ನಂಬಿರುವ ಅನೇಕ ದೇವರುಗಳ ಆಶೀರ್ವಾದವೂ ಕೂಡ ಈ ಸಮಯದಲ್ಲಿ ನಿಮ್ಮ ಜೊತೆ ಬಲವಾಗಿ ಇದೆ. ಹಾಗಾಗಿ ಅವರ ಯಾವುದೇ ರೀತಿಯ ಪ್ರಯೋಗ ಆಗಿರ್ಬೋದು, ಹಾಗೆ ಕುಚೇಷ್ಟಿಯ ದೃಷ್ಟಿ ಆಗಿರ್ಬೋದು, ಯಾವುದೇ ರೀತಿ ಪರಿಣಾಮಕಾರಿಯಾದ ಪ್ರಭಾವ ನಿಮ್ಮ ಮೇಲೆ ಬೀರೋದಿಲ್ಲ ಅನ್ನುವ ಸೂಚನೆಯ ಸಂದೇಶವನ್ನು ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ನಿಮಗೆ ಏನೂ ಕೆಟ್ಟದು ಮಾಡಲು ಸಾಧ್ಯವಿಲ್ಲ. ನೀನು ಒಂದು ಒಳ್ಳೆಯ ದಾರಿಯನ್ನ, ಉದ್ದೇಶವನ್ನು ಹೊಂದಿ ಮುಂದೆ ಸಾಗ್ತಾ ಇದೀಯ. ನಿನ್ನ ಜೊತೆ ನಾನಿದ್ದೀನಿ, ಯಾವುದೇ ಕಾರಣಕ್ಕೂ ನಿನಗೆ ಯಾವುದೇ ರೀತಿ ಹಾನಿಯಾಗಲು ನಾನು ಬಿಡೋದಿಲ್ಲ ಅನ್ನುವ ಸಂದೇಶವನ್ನು ಬಾಬಾ ಇಲ್ಲಿ ಇವತ್ತು ಕೊಡ್ತಾ ಇದ್ದಾರೆ. ನಿಮ್ಮ ಕೆಲವು ಇಚ್ಛೆಗಳು 97 ದಿನಗಳ ಒಳಗೆ ಈಡೇರುತ್ತವೆ ಅನ್ನುವ ಸೂಚನೆಯನ್ನು ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ತಕ್ಕ ಹಾಗೆ ಪ್ರಾಮಾಣಿಕ ಪ್ರಯತ್ನ ಪಡಬೇಕು, ಅದಕ್ಕೆ ತಕ್ಕ ಹಾಗೆ ನಿಮ್ಮ ಕರ್ಮಗಳ ಉದ್ದೇಶವೂ ಇರಬೇಕು ಅಂತ ಸೂಚನೆಯನ್ನು ಕೂಡ ಇಲ್ಲಿ ತಿಳಿಸ್ತಾ ಇದ್ದಾರೆ. ನೀವು ಕೆಳಗೆ ಬೀಳಲು ಸಾಧ್ಯವೂ ಇಲ್ಲ, ನಿಮ್ಮ ಏಳಿಗೆಯನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ ಅನ್ನುವ ಆದೇಶವನ್ನು ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಪ್ರತಿಯೊಂದು ವಿಚಾರವನ್ನು ನನ್ನ ಪಾದಗಳಲ್ಲಿ ಇಟ್ಟು ಶರಣಾಗಿದ್ದೀಯಾ, ಅದಕ್ಕೆ ತಕ್ಕ ಹಾಗೆ ನಿನ್ನ ಜೀವನ ರೂಪುಗೊಳ್ತಾ ಇದೆ, ಅದಕ್ಕೆ ತಕ್ಕ ಹಾಗೆ ಸಿದ್ಧತೆ ಆಗ್ತಾ ಇದೆ. ನಿನ್ನ ಜೀವನ ಹಾಗೂ ನೀನು ನನ್ನ ಶರಣದಲ್ಲಿದ್ದೀರಾ, ಹಾಗಾಗಿ ಯಾವುದೇ ರೀತಿ ಕೆಟ್ಟ ದೃಷ್ಟಿ ನಿನ್ನ ಮೇಲೆ ಯಾವುದೇ ರೀತಿ ಪರಿಣಾಮ ಬೀರೋದಿಲ್ಲ. ಆತ್ಮವಿಶ್ವಾಸದಿಂದ ಮುಂದೆ ಸಾಗು ಅನ್ನುವ ಸಂದೇಶವನ್ನು ಬಾಬಾ ಇಲ್ಲಿ ಇವತ್ತು ಕೊಡ್ತಾ ಇದ್ದಾರೆ. ದಿನಗಳಲ್ಲಿ ನಿನ್ನ ಜೀವನದಲ್ಲಿ ಒಂದು ಅದ್ಭುತವಾದ ಕ್ಷಣಗಳು ಬರ್ತವೆ, ಅದಕ್ಕೆ ತಕ್ಕ ಹಾಗೆ ಪರಿವರ್ತನೆ ಸಿಗುತ್ತೆ. ಪರಿವರ್ತನೆಗೆ ತಕ್ಕ ಹಾಗೆ ನಿನ್ನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಯಾಗುತ್ತೆ ಅನ್ನುವ ಸೂಚನೆಯನ್ನು ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಯಾವುದೇ ವಿಚಾರಗಳನ್ನಾಗಲಿ ಯಾವುದೇ ವ್ಯಕ್ತಿಗಳನ್ನಾಗಲಿ ನಿನಗೆ ತೊಂದರೆ ಕೊಡ್ತಾ ಇದ್ದರೆ ಅವರನ್ನು ನನ್ನ ಪಾದಗಳಲ್ಲಿ ಸಮರ್ಪಣೆ ಮಾಡಿ ಆತ್ಮವಿಶ್ವಾಸದಿಂದ ಮುಂದೆ ಸಾಗು, ಯಾವುದಕ್ಕೂ ಹೆದರಬೇಡ. ನಿನ್ನ ಭರವಸೆಯಾಗಿ, ನಿನ್ನ ನೆರಳಾಗಿ, ನಿನ್ನ ಮಾರ್ಗದರ್ಶನವಾಗಿ ನಾನೇ ಇದ್ದೇನೆ ಎನ್ನುವ ಸೂಚನೆಯ ಸಂದೇಶವನ್ನು ಕೂಡ ಇಲ್ಲಿ ಇವತ್ತು ಬಾಬಾ ನಿಮಗೆ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ ಅಂದರೆ ಅಮಾವಾಸ್ಯೆ ಕಳೆದ ನಂತರ ನಿಮ್ಮ ಜೀವನದಲ್ಲಿ ನೀವು ಯಾವುದೇ ಒಂದು ಕೆಲಸವನ್ನು ಕೈಗೊಂಡ್ರೂ ಅದರಲ್ಲಿ ನಿಮಗೆ ಉತ್ತಮ ಯಶಸ್ಸು ಸಿಗುತ್ತೆ. ನಿಮ್ಮ ಕೆಲಸದ ಮೂಲಕ ಬಹಳಷ್ಟು ಸಂಪತ್ತು ಕೂಡ ನಿಮಗೆ ಸಿಗುತ್ತೆ ಅನ್ನುವ ಸೂಚನೆಯ ಸಂದೇಶದ ಜೊತೆಗೆ ಕೆಲಸ ಯಾರೆಲ್ಲ ಹುಡುಕ್ತಾ ಇದ್ದೀರಲ್ಲ ಅವರಿಗೆ ಒಂದು ಒಳ್ಳೆಯ ಕೆಲಸ ಸಿಗುತ್ತೆ, ಜೀವನದಲ್ಲಿ ಒಂದು ಒಳ್ಳೆಯ ತಿರುವು ಶುರುವಾಗುತ್ತೆ ಅನ್ನುವ ಸಂದೇಶವನ್ನು ಕೂಡ ಬಾಬಾ ಕೊಡ್ತಾ ಇದ್ದಾರೆ. ನಿಮ್ಮ ಜೀವನದಲ್ಲಿರುವ ಕೆಲವು ಸಂಬಂಧಗಳು ಸರಿಯಾಗ್ತವೆ. ಇನ್ನು ಕೆಲವು ಸಂಬಂಧಗಳು ಅಂದರೆ ನಿಮಗೆ ನೋವು ಕೊಟ್ಟು ನಿಮಗೆ ಹಿಂಸೆ ಮಾಡ್ತಾ ಇರುವ ಸಂಬಂಧಗಳು ನಿಮ್ಮಿಂದ ದೂರ ಆಗೇ ಆಗ್ತವೆ ಎನ್ನುವ ಸೂಚನೆಯ ಸಂಕೇತವನ್ನು ಬಾಬಾ ಇಲ್ಲಿ ಕೊಡ್ತಾ ಇದ್ದಾರೆ. ಈಗಾಗಲೇ ಅವರನ್ನು ಬಹಳಷ್ಟು ಬಾರಿ ಕ್ಷಮಿಸಿದ್ದೀರಾ, ಎಲ್ಲ ಸರಿಯಾಗತ್ತೆ, ಎಲ್ಲ ರೀತಿಲೂ ಬದಲಾಗ್ತಾರೆ, ಹೊಂದಾಣಿಕೆ ಮಾಡಿಕೊಂಡು ಸಾಕ್ತಾರೆ ಎನ್ನುವ ನಿರೀಕ್ಷೆಯಲ್ಲಿ ಇದ್ದು ಇದ್ದು ನೀವು ಸುಸ್ತಾಗಿದ್ದೀರಾ, ಕಾದು ಬೇಸತ್ತು ಹೋಗಿದ್ದೀರಾ. ಇಂತಹ ಸಂದರ್ಭದಲ್ಲಿ ಅಂಥ ವ್ಯಕ್ತಿಗಳನ್ನು ಬಿಟ್ಟು ನಾನು ಜೀವನದಲ್ಲಿ ಮುಂದೆ ಸಾಗೋದೇ ಸರಿ ಎನ್ನುವ ತೀರ್ಮಾನಕ್ಕೆ ಬಂದಿದ್ದೀರಾ ಆತ್ಮವಿಶ್ವಾಸದಿಂದ. ಅದರಲ್ಲಿ ಅದಕ್ಕೂ ಕೂಡ ಬಾಬಾರವರ ಸಂದೇಶವಿದೆ. ಆ ವಿಚಾರದಲ್ಲಿ ದೃಢವಾದ ಮನಸ್ಥಿತಿಯೊಂದಿಗೆ ಮುಂದೆ ಸಾಗು, ನಿನ್ನ ಜೀವನದಲ್ಲಿ ಬಹಳಷ್ಟು ತಿರುವುಗಳ ಜೊತೆ ಸುಖ, ಶಾಂತಿ, ನೆಮ್ಮದಿ ಸಿಗುತ್ತೆ ಎನ್ನುವ ಸಂದೇಶವನ್ನು ಕೂಡ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗೆ ಕೆಲವು ಸಂಬಂಧಗಳಲ್ಲಿ ಸ್ವಲ್ಪ ತಾಳ್ಮೆ ಹಾಗೂ ಮಾತು ಕಡಿಮೆ ಆದರೆ ಆ ಸಂಬಂಧಗಳು ಸರಿಯಾಗ್ತವೆ. ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳನ್ನು ಬಿಟ್ಟು ಜೀವನದಲ್ಲಿ ಸಂತೋಷದ ಹೊಂದಾಣಿಕೆಯನ್ನು ಮಾಡಿಕೊಂಡಾಗ ಖಂಡಿತ ನಿಮ್ಮ ಜೀವನ ನಿಮ್ಮ ಮಕ್ಕಳಿಗೆ ಪ್ರೇರಣೆಯಾಗುತ್ತೆ ಎನ್ನುವ ಸಂದೇಶ ಬಾಬಾ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಮತ್ತೆ ಇಲ್ಲಿ ಒಂದು ಸಂದೇಶ ಬರ್ತಾ ಇದೆ, ಹಠಾತ್ತಾಗಿ ನಿಮ್ಮ ಜೀವನದಲ್ಲಿ 97 ದಿನಗಳ ಒಳಗೆ ಧನ ಲಾಭವಾಗುತ್ತೆ ಎನ್ನುವ ಮತ್ತೊಂದು ಸಂದೇಶ ಬರ್ತಾ ಇದೆ ಸ್ನೇಹಿತರೆ. ಮತ್ತೊಮ್ಮೆ ಅದೇ ಸಂದೇಶ ಬರ್ತಾ ಇದೆ. ಕೆಲಸ ಮಾಡ್ತಾ ಇರುವ ಜಾಗದಲ್ಲಿ ಒಂದು ಮೆಚ್ಚುಗೆ ಸಿಗುತ್ತೆ, ಒಂದು ಗೌರವ ಸಿಗುತ್ತೆ ನಿಮಗೆ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಸಂಬಳದಲ್ಲಿ ಬಡ್ತಿ ಕೂಡ ಸಿಗುತ್ತೆ. ಹಾಗೆ ನಿಮಗೆ ನೀವು ಮಾಡ್ತಾ ಇರುವ ಕೆಲಸದ ಜಾಗದಲ್ಲಿ ನಿಮಗೆ ಸ್ವಲ್ಪ ವಿಶ್ರಾಂತಿ ಕೂಡ ಸಿಗುತ್ತೆ ಎನ್ನುವ ಸೂಚನೆಯನ್ನು ಬಾಬಾ ಇಲ್ಲಿ ಕೊಡ್ತಾ ಇದ್ದಾರೆ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಆರೋಗ್ಯ ಉತ್ತಮವಾದ ಬದಲಾವಣೆ ಆಗುತ್ತೆ, ಆರೋಗ್ಯ ಸುಧಾರಿಸುತ್ತೆ ಅನ್ನುವ ಸಂದೇಶವನ್ನು ಕೂಡ ಇಲ್ಲಿ ಕೊಡ್ತಾ ಇದ್ದಾರೆ. ಮನಸ್ಸಿನಲ್ಲಿರುವ ಕೆಲವು ನಕಾರಾತ್ಮಕತೆಯನ್ನು ನೀವು ದೂರ ಇಟ್ಟು ಇಟ್ಟು ಆತ್ಮವಿಶ್ವಾಸದಿಂದ ಮುಂದೆ ಸಾಗಿದಾಗ ಅವಕಾಶಗಳು ಅದೃಷ್ಟದ ರೂಪದಲ್ಲಿ ನಿಮ್ಮ ಬಳಿಯೇ ಬರ್ತವೆ ಎನ್ನುವ ಸೂಚನೆಯ ಸಂದೇಶವನ್ನು ಕೂಡ ಬಾಬಾ ಕೊಡ್ತಾ ಇದ್ದಾರೆ. ಅಲ್ಲಿ ಕೆಲವು ವ್ಯಕ್ತಿಗಳ ವಿಚಾರದಲ್ಲಿ ಉತ್ತಮ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಂಪೂರ್ಣ ಕ್ಷಮತೆ ನಿಮ್ಮಲ್ಲಿ ಹೆಚ್ಚಾಗತ್ತೆ. ಮಕ್ಕಳ ಹಾಗೆ ನಿಮ್ಮ ಮಕ್ಕಳು ಸಹ ಶಿಕ್ಷಣ ಕ್ಷೇತ್ರದಲ್ಲಿ ಒಳ್ಳೆಯ ಹೆಸರನ್ನು ಪಡೆದುಕೊಳ್ತಾರೆ, ಅವರ ಶ್ರಮಕ್ಕೆ ಪ್ರತಿಫಲ ಸಿಗತ್ತೆ. ಯೋಗಗಳ ಪ್ರಾಪ್ತಿಯಿಂದ ಹಾಗೂ ನಿಮ್ಮ ಒಳ್ಳೆಯ ಉದ್ದೇಶದ ಪ್ರಾರ್ಥನೆಯಿಂದ ಖಂಡಿತವಾಗಿಯೂ ನಿಮ್ಮ ಮಕ್ಕಳ ಜೀವನ ಸುಖಮಯವಾಗಿರುತ್ತೆ ಎನ್ನುವ ಸಂದೇಶವನ್ನು ಬಾಬಾ ಇಲ್ಲಿ ಕೊಡ್ತಾ ಇದ್ದಾರೆ. ಒಳ್ಳೆಯ ಉದ್ದೇಶದ ಕರ್ಮಗಳಾಗಿರ್ಬೋದು, ದಾನ, ಧರ್ಮ, ಸೇವೆ, ನಿಸ್ಸಹಾಯಕರ ಸೇವೆ, ಹಾಗೆ ನಿಮ್ಮ ಪೂರ್ವಜರಲ್ಲಿ, ನಿಮ್ಮ ಪಿತೃಗಳಲ್ಲಿ ನೀವು ಮಾಡ್ತಾ ಇರುವ ಪ್ರಾರ್ಥನೆಯಿಂದ ಖಂಡಿತವಾಗಿ ಅವರ ಆಶೀರ್ವಾದವೂ ನಿಮಗೆ ಸಿಗುತ್ತೆ. ಅದರ ಜೊತೆಗೆ ಭಗವಂತನ ಆಶೀರ್ವಾದ, ಗುರುವಿನ ಮಾರ್ಗದರ್ಶನ ನಿಮಗೆ ಹಂತ ಹಂತವಾಗಿ ಸಿಗ್ತಾ ಹೋಗಿ ನಿಮ್ಮ ಜೀವನ ಪರಿಪೂರ್ಣವಾಗಿ ಬದಲಾಗುತ್ತೆ ಅನ್ನುವ ಸಂದೇಶ ಕೂಡ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಈ ಸಮಯದಲ್ಲಿ ನೀವು ನಿಮ್ಮ ಪಿತೃಗಳಿಗೋಸ್ಕರ ಯಾವುದಾದ್ರೂ ಒಂದು ದಾನದ ಸೇವೆಯನ್ನು ಮಾಡ್ರಿ ಅಂತ ಹೇಳಿ ಈ ಸಂದೇಶದಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಎಲ್ಲದಕ್ಕಿಂತ ಮೊದಲಾಗಿ ನಿಮ್ಮ ಮನೆಯಲ್ಲಿರುವ ತಂದೆ ತಾಯಿಯನ್ನು ನೀವು ಗೌರವದಿಂದ ನೋಡ್ಕೊಳ್ಬೇಕು, ಅವರನ್ನು ಪ್ರೀತಿಸಬೇಕು ಅಂತೇಳಿ ಸಂದೇಶ ಬರ್ತಾ ಇದೆ. ಹಾಗೆ ಪ್ರಾಣಿ ಪಕ್ಷಿಗಳಿಗೆ ಕೈಲಾದ ಸೇವೆಯನ್ನು ನೀವು ಮಾಡಬೇಕು ಅನ್ನುವ ಸಂದೇಶ ಕೂಡ ಬರ್ತಾ ಇದೆ. ಮುಗ್ಧ ಜೀವಿಗಳ ಮೌನವಾದ ಹಾರೈಕೆಯಿಂದ ನಿಮ್ಮ ಜೀವನದಲ್ಲಿರುವ ಅಡ್ಡಿ ಆತಂಕಗಳು ದೂರವಾಗಿ ಐಷಾರಾಮಿ ಜೀವನ ನಡೆಸುವ ಅವಕಾಶವೂ ನಿಮಗೆ ಸಿಗುತ್ತೆ ಅನ್ನುವ ಸೂಚನೆ ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಆದರೆ ಇಂತಹ ಸಮಯದಲ್ಲಿ ನೀವು ನಡೆದು ಬಂದ ದಾರಿಯನ್ನು ಎಂದಿಗೂ ಮರೆಯಬಾರದು ಅನ್ನುವ ಆದೇಶವನ್ನು ಕೂಡ ಇಲ್ಲಿ ಬಾಬಾ ಮಾಡ್ತಾ ಇದ್ದಾರೆ. ಈಗ ನೀವು ಮಾಡಿದ ಒಳ್ಳೆಯ ಉದ್ದೇಶದ ಕರ್ಮಗಳ ಫಲವಾಗಿ ನಿಮ್ಮ ಜೀವನದಲ್ಲಿ ನೀವು ಬಯಸುತ್ತಿರುವ ಒಂದು ಐಷಾರಾಮಿ ಜೀವನ ನಿಮಗೆ ಸಿಗ್ತಾ ಇದೆ. ಅದಕ್ಕೆ ತಕ್ಕ ಹಾಗೆ ನೀವು ಮುಂದೆ ಕೂಡ ತಾಳ್ಮೆಯಿಂದ, ಶಾಂತಿಯಿಂದ, ವಿವೇಕದಿಂದ ಯೋಚಿಸಿ ಯೋಜಿಸಿ ನಿಮ್ಮ ಜೀವನದಲ್ಲಿ ನೀವು ನಿರ್ಧಾರಗಳನ್ನು ತೆಗೆದುಕೊಳ್ಬೇಕು. ಹಾಗೆ ಅದಕ್ಕೆ ತಕ್ಕ ಹಾಗೆ ನೀವು ಸಾಗಬೇಕು. ಆಗ ಮಾತ್ರ ಅದು ಶಾಶ್ವತವಾಗಿ ಆ ಜೀವನ ನಿಮ್ಮ ಜೊತೆಯೇ ಇರುತ್ತೆ ಅನ್ನುವ ಸೂಚನೆಯ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಮಾತ್ರ ನೀವು ಅದನ್ನು ಸಂತೋಷವಾಗಿ ಅನುಭವಿಸಲು ಸಾಧ್ಯವಾಗತ್ತೆ ಅನ್ನುವ ಆದೇಶ ಕೂಡ ಇದೆ ಸ್ನೇಹಿತರೆ. ನಿಮ್ಮ ಸಂಬಳ ಕೂಡ ಹೆಚ್ಚಾಗತ್ತೆ ಅನ್ನುವ ಸಂದೇಶ ಕೂಡ ಬರ್ತಾ ಇದೆ. ಹಾಗೆ ನೀವು ಮಾಡ್ತಾ ಇರುವ ಕೆಲಸವನ್ನು ಬದಲಾಯಿಸುವ ಯೋಜನೆಯಲ್ಲಿದ್ದೀರಾ, ಯೋಚನೆಯಲ್ಲಿದ್ದೀರಾ, ಖಂಡಿತವಾಗಿಯೂ ಅದಕ್ಕೆ ಹೊಂದಿಕೆಯಾಗುವಂಥ ಹೊಸ ಅವಕಾಶಗಳು, ಕೆಲಸಗಳು ನಿಮ್ಮನ್ನು ಅರಸಿ ಬಂದೇ ಬರ್ತವೆ ಎನ್ನುವ ಸಂದೇಶವನ್ನು ಆಶೀರ್ವಾದದ ಮೂಲಕ ಭರವಸೆಯೊಂದಿಗೆ ಕೊಡ್ತಾ ಇದ್ದಾರೆ ಬಾಬಾ. ಕಠಿಣ ಪರಿಶ್ರಮಕ್ಕೆ ಪ್ರತಿಫಲ ಸಿಗುವ, ಹೋರಾಟಕ್ಕೆ ಫಲ ಸಿಗುವ ಸಮಯ ಬಂದಾಗಿದೆ ಅಂತೇಳಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ನಿಮ್ಮ ಆರೋಗ್ಯ ದೀರ್ಘಕಾಲದಿಂದ ಇಲ್ಲ ಅಂತ ಹೇಳಿ ಚಿಂತೆ ಮಾಡಬೇಡಿ. ನಿಮ್ಮ ಪ್ರಾರ್ಥನೆ ಹಾಗೂ ಪ್ರಾಮಾಣಿಕ ಪ್ರಯತ್ನದಿಂದ ಶೀಘ್ರದಲ್ಲೇ ನಿಮಗೆ ಪರಿಹಾರ ಸಿಗುತ್ತೆ ಅನ್ನುವ ಸೂಚನೆ ಕೂಡ ಸಿಗ್ತಾ ಇದೆ. ನಿಮ್ಮ ಕೆಲವು ಸಂಬಂಧಗಳು ಸರಿಯಾಗಬೇಕು ಅನ್ನುವ ಆಸೆಯಲ್ಲಿ ನೀವಿದ್ದೀರಾ, ನಿರೀಕ್ಷೆಯನ್ನು ಮಾಡ್ತಾ ಇದ್ದೀರಾ. ಖಂಡಿತವಾಗಿಯೂ ಕೆಲವು ಸಂಬಂಧಗಳು ಸರಿಯಾಗ್ತವೆ ಅನ್ನುವ ಸ್ವಲ್ಪ ತಾಳ್ಮೆಯಿಂದ ವ್ಯವಹರಿಸಬೇಕು ಅನ್ನುವ ಸಂದೇಶ ಕೊಡ್ತಾ ಇದ್ದಾರೆ ಬಾಬಾ. ನಿಮ್ಮ ಜೀವನದಲ್ಲಿ ಕೆಲವು ಖರ್ಚುಗಳು ಆಕಸ್ಮಿಕವಾಗಿ ಹೆಚ್ಚಾಗ್ತವೆ. ಹಾಗೆ ನಿಮ್ಮ ಜೀವನದಲ್ಲಿ ಕೆಲವು ಜವಾಬ್ದಾರಿಗಳು ಕೂಡ ಹೆಚ್ಚಾಗ್ತವೆ. ನಿಮಗೆ ಕಂಕಣ ಭಾಗ್ಯ ಕೂಡ ಕೂಡಿ ಬರ್ತಾ ಇದೆ.
ಈ ವರ್ಷದಲ್ಲಿ ಮನೆಯಲ್ಲಿ ಸಂತೋಷದ ಶುಭ ಕಾರ್ಯದ ವಾತಾವರಣ ಉಂಟಾಗುತ್ತದೆ, ಮನಸ್ಸಿಗೆ ನೆಮ್ಮದಿ ಹೆಚ್ಚಾಗಲಿದೆ ಅನ್ನುವ ಸಂದೇಶ ಕೂಡ ಬಾಬಾ ಕೊಡ್ತಾ ಇದ್ದಾರೆ. ಆಸೆಗಳು, ಇಚ್ಛೆಗಳು ಈಡೇರುವ ಸಮಯವೇ ಇದಾಗಿದೆ. ಪ್ರಾಮಾಣಿಕ ಪ್ರಯತ್ನ ಪಡಬೇಕು ಅನ್ನುವ ಸಂದೇಶ ಕೂಡ ಬರ್ತಾ ಇದೆ. ಕೆಲವು ಜನರು ನೀವು ಮುಂದುವರಿತಾ ಇದ್ದೀರಾ ಅನ್ನುವ ಸಂಕಟದಿಂದ ನಿಮ್ಮನ್ನು ಹಿಂದೆ ಎಳೆಯುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಆದರೆ ಆತ್ಮವಿಶ್ವಾಸದಿಂದ ಮುಂದಿಟ್ಟ ಹೆಜ್ಜೆಯನ್ನು ಹಿಂದೆ ಸರಿಸಬೇಡಿ, ನಿಮ್ಮ ಜೊತೆ ನಾನಿದ್ದೀನಿ ಅನ್ನುವ ಭರವಸೆಯನ್ನು ಕೂಡ ಕೊಡ್ತಾ ಇದ್ದಾರೆ ಬಾಬಾ. ಮುಂದಿನ 97 ದಿನಗಳವರೆಗೂ ಈ ಶುಭ ಫಲವನ್ನು ನೀವು ಅನುಭವಿಸ್ತೀರಾ ಸಮಯವಾಗಿರುತ್ತೆ ಎನ್ನುವ ಸೂಚನೆಯನ್ನು ಕೂಡ ಕೊಡ್ತಾ ಇದ್ದಾರೆ. ಕೆಲವು ವ್ಯವಹಾರಗಳನ್ನು ನೀವು ವಿಸ್ತರಿಸ್ತೀರಾ. ವಿದ್ಯಾರ್ಥಿಗಳು ಆತ್ಮವಿಶ್ವಾಸದಿಂದ ಈ ಪರೀಕ್ಷೆಯ ಸಮಯವನ್ನು ಎದುರಿಸ್ತೀರಾ. ಗೆಲುವು ಖಂಡಿತವಾಗಿಯೂ ಆಶ್ಚರ್ಯಕರವಾದ ರೀತಿಯಲ್ಲಿ ನಿಮ್ಮ ಅಂಕಗಳು ಬರುವ ಮೂಲಕ ನಿಮಗೆ ಸಿಗುತ್ತೆ ಎನ್ನುವ ಸಂದೇಶ ಕೂಡ ಕೊಡ್ತಾ ಇದ್ದಾರೆ. ಶಿಕ್ಷಣ ಕ್ಷೇತ್ರದಲ್ಲಿ ಮಾಡಿದ ಪ್ರಾಮಾಣಿಕ ಪ್ರಯತ್ನ ಫಲ ಸಿಗುತ್ತೆ ಎನ್ನುವ ಸಂದೇಶ ಕೂಡ ಕೊಡ್ತಾ ಇದ್ದಾರೆ. ನಿಮ್ಮ ಬಳಿ ಸಾಲವನ್ನು ಪಡೆದ ಜನರು ಮರಳಿ ಕೊಡ್ತಾರೆ, ಅದೇ ಪ್ರಯತ್ನದಲ್ಲಿದ್ದಾರೆ, ಮೋಸ ಆಗೋದಿಲ್ಲ. ಮೋಸ ಮಾಡಲು ಅವರೇನಾದರೂ ಪ್ರಯತ್ನ ಪಟ್ಟರೆ ಅವರ ಮಾನಸಿಕ ಶಾಂತಿಯನ್ನು ನಾನೇ ಕಸಿದುಕೊಳ್ತೀನಿ ಅನ್ನುವ ಸಂದೇಶ ಕೂಡ ಇಲ್ಲಿ ಬರ್ತಾ ಇದೆ. ಹಾಗೆ 97 ದಿನಗಳವರೆಗೆ ಮಾಧ್ಯಮ, ಕಲೆ, ಆರೋಗ್ಯ, ಶಿಕ್ಷಣ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾ ಇರುವವರಿಗೆ ಪ್ರಶಂಸೆ, ಪ್ರಗತಿಯ ಜೊತೆ ಕೂಡ ಸಿಗುತ್ತೆ ಅನ್ನುವ ಸಂದೇಶ ಕೂಡ ಬರ್ತಾ ಇದೆ. ಪ್ರೇಮವನ್ನು ಬಯಸ್ತಾ ಇರೋರು ಸ್ವಲ್ಪ ತಾಳ್ಮೆಯಿಂದ ಇರಬೇಕು ಅಂತ ಹೇಳಿ ಈ ಸಂದೇಶದಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಕೆಲವು ಸಮಯ ನಿಮ್ಮ ಜೀವನದಲ್ಲಿ ಗೊಂದಲ ಮತ್ತು ಅಶಾಂತಿ, ಕೆಲವು ಸವಾಲುಗಳನ್ನು ಎದುರಿಸುವ ಸಮಯ ಬರುತ್ತೆ. ಆ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಎದೆಗುಂದದೆ ನನ್ನ ಜೊತೆ ನನ್ನ ಸಾಯಿ ಇದ್ದಾರೆ ಎನ್ನುವ ಆತ್ಮವಿಶ್ವಾಸದಿಂದ ಪ್ರಾಮಾಣಿಕವಾಗಿ ಪ್ರಯತ್ನ ಪಡಿ, ದೃಢವಾಗಿರಿ ಅನ್ನುವ ಸಂದೇಶ ಕೂಡ ನಿಮಗೆ ಸಿಗ್ತಾ ಇದೆ ಇವತ್ತು ಸ್ನೇಹಿತರೆ. ಕೆಲವು ಕೆಲಸದ ಸ್ಥಳಗಳಲ್ಲಿ ಒತ್ತಡವನ್ನು ಎದುರಿಸುವ ಸಂದರ್ಭ ಕೂಡ ಬರುತ್ತೆ. ವೈವಾಹಿಕ ಜೀವನದಲ್ಲಿ ಕೆಲವು ಅಂತರಗಳಿರೋದ್ರಿಂದ ಉದ್ವಿಗ್ನತೆ ಹೆಚ್ಚಾಗತ್ತೆ, ಅಂದರೆ ತಪ್ಪು ತಿಳುವಳಿಕೆ ಹೆಚ್ಚಾಗತ್ತೆ. ಇದರಿಂದ ವೈಯಕ್ತಿಕ ಜೀವನದಲ್ಲಿ ಒತ್ತಡ ಮತ್ತು ಆತಂಕ ಹೆಚ್ಚಾಗತ್ತೆ. ಹಾಗಾಗಿ ಇಂತಹ ಸಮಯದಲ್ಲಿ ಸ್ವಲ್ಪ ಶಾಂತಿಯಿಂದ ದೇವರ ಸ್ಮರಣೆ, ಪೂಜೆ, ವ್ರತ, ಆಧ್ಯಾತ್ಮಿಕತೆಯ ಕಡೆ ನಿಮ್ಮ ಪಯಣ ಬೆಳೆಸಿದಾಗ ನಿಮ್ಮ ಈ ಮಾನಸಿಕ ಒತ್ತಡಗಳು, ಅಶಾಂತಿ ದೂರವಾಗ್ತವೆ ಅನ್ನುವ ಸೂಚನೆಯ ಸಂದೇಶ ಕೂಡ ಬಾಬಾ ಕೊಡ್ತಾ ಇದ್ದಾರೆ. ದೃಢವಾದ ಮನಸ್ಥಿತಿಯೊಂದಿಗೆ ಮುಂದೆ ಸಾಗು, ಖಂಡಿತ ನಾನು ನಿನ್ನ ಜೊತೆಯೇ ಇರುವೆ ಅನ್ನುವ ಸಂದೇಶ ಕೂಡ ನಿಮಗೆ ಸಿಗ್ತಾ ಇದೆ. ಹಾಗೆ ದೀರ್ಘಾವಧಿಯ ಹೂಡಿಕೆಗಳಲ್ಲಿ ಎಚ್ಚರವಾಗಿರಿ, ಹಾಗೆ ನಿಮ್ಮ ಖರ್ಚುಗಳ ಮೇಲೆ ಹಿಡಿತವಿರಲಿ, ಅನಗತ್ಯ ಖರ್ಚುಗಳನ್ನು ಆದಷ್ಟು ತಪ್ಪಿಸುವುದು ಮುಖ್ಯ ಅನ್ನುವ ಸೂಚನೆಯನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಹಾಗಾಗಿ ವೈವಾಹಿಕ ಜೀವನದಲ್ಲಿ ಕೆಲವು ಬಿರುಕು ಮೂಡುವ ಸಂಭವ ಹೆಚ್ಚಾಗತ್ತೆ. ಇಂಥ ಸಮಯದಲ್ಲಿ ಮೌನವಾಗಿರಿ, ಸ್ವಲ್ಪ ತಾಳ್ಮೆಯಿಂದ ಯೋಚಿಸಿ ಯೋಚಿಸಿ, ಆಗ ಎಲ್ಲ ಸಮಯಗಳು ಬದಲಾಗುತ್ತವೆ ಎನ್ನುವ ಸೂಚನೆ ಕೂಡ ಕೊಡ್ತಾ ಇದ್ದಾರೆ. ಎಲ್ಲವೂ ಕರ್ಮಕ್ಕನುಸಾರವಾಗಿ ಕ್ಷಣ ಕ್ಷಣಕ್ಕೂ ನಿಮ್ಮ ಜೀವನದಲ್ಲಿ ಬದಲಾವಣೆ ಸಿಗ್ತಾನೆ ಇರುತ್ತೆ. ಅದಕ್ಕೆ ತಕ್ಕ ಹಾಗೆ ನೀವು ಒಂದು ಒಳ್ಳೆಯ ಉದ್ದೇಶದ ಕರ್ಮವನ್ನು ಮಾಡಿದಾಗ ಅದಕ್ಕೆ ಪರಿಹಾರ ಕೂಡ ಸಿಗುತ್ತೆ ಎನ್ನುವ ಸೂಚನೆ ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಆತ್ಮಸ್ಥೈರ್ಯ ಕಳೆದುಕೊಳ್ಳದೆ ಹೊಂದಿ ಅದಕ್ಕೆ ತಕ್ಕ ಹಾಗೆ ಪರಿಸ್ಥಿತಿಗಳು ಕೂಡ ಬದಲಾಗ್ತವೆ ಎನ್ನುವ ಸಂದೇಶ ಕೂಡ ಸಿಗ್ತಾ ಇದೆ. ಅದಕ್ಕೆ ತಕ್ಕ ಹಾಗೆ ನನ್ನ ಸ್ತೋತ್ರ ಪಠಣೆಯಾಗಿರ್ಬೋದು, ಸಚ್ಚರಿತ್ರೆಯ ನಾಮಸ್ಮರಣೆಯಾಗಿರ್ಬೋದು, ಹಾಗೆ ದೇವರುಗಳ ಆರಾಧನೆ ನಿಮ್ಮ ಜೀವನದಲ್ಲಿ ಒಂದು ಮಹತ್ತರವಾದ ಬದಲಾವಣೆ ತರುತ್ತೆ ಎನ್ನುವ ಸಂದೇಶ ಕೂಡ ಬಾಬಾ ಕೊಡ್ತಾ ಇದ್ದಾರೆ.
ಮತ್ತು ಹಾಗೆ ಈ ದಿನಗಳಲ್ಲಿ ಹಾಲಿನ ದಾನ ಮತ್ತು ಖೀರಿನ ದಾನ, ನೀರಿನ ದಾನವನ್ನು ಮಾಡಿ. ಇದರಿಂದ ನಿಮ್ಮ ಜೀವನದಲ್ಲಿರುವ ಅಡ್ಡಿ ಆತಂಕಗಳು, ಸಮಸ್ಯೆಗಳು, ನೋವುಗಳು, ದುಃಖಗಳು ದೂರವಾಗ್ತವೆ ಅನ್ನುವ ಸೂಚನೆಯನ್ನು ಕೂಡ ಕೊಡ್ತಾ ಇದ್ದಾರೆ. ಹಣ್ಣು ಮತ್ತು ಒಣ ಹಣ್ಣುಗಳ ದಾನ ಅತ್ಯಂತ ಶ್ರೇಷ್ಠ ಫಲವನ್ನು ಕೊಡುತ್ತೆ ಎನ್ನುವ ಸೂಚನೆ ಕೂಡ ಸಿಗ್ತಾ ಇದೆ ಸ್ನೇಹಿತರೆ. ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಹಂತ ಹಂತವಾಗಿ ಪರಿಹಾರ ಸಿಗೋದ್ರ ಜೊತೆಗೆ ನಿಮ್ಮ ಮನಸ್ಸಲ್ಲಿ ಒಂದು ಹಿಡಿತ ಇರುತ್ತೆ, ಚಂಚಲತೆ ನಿಮ್ಮನ್ನು ಬಾಧಿಸೋದಿಲ್ಲ, ಇದರಿಂದ ಭಯ ಬರೋದಿಲ್ಲ, ಭಯದಿಂದ ಯಾವುದೇ ರೀತಿ ಹಾನಿ ಆಗೋದಿಲ್ಲ ಅನ್ನುವ ಸೂಚನೆಯನ್ನು ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಹಾಗೆ ಒಂದು ಪರಿಹಾರದ ಸೂಚನೆಯನ್ನು ಕೂಡ ಇಲ್ಲಿ ತಿಳಿಸ್ತಾ ಇದ್ದಾರೆ ಸ್ನೇಹಿತರೆ. ನಿಮ್ಮ ಜೀವನದಲ್ಲಿ ಒತ್ತಡ, ಭಯ, ಆತಂಕ ಕಾಡಿದಾಗ ಯಾರೋ ಏನೋ ಮಾಡ್ತಾರೆ ಎನ್ನುವ ನನ್ನನ್ನು ಹಿಂಸಿಸ್ತಾ ಇದ್ದಾರೆ, ನೋವು ಕೊಡ್ತಾ ಇದ್ದಾರೆ, ಹಾಗೆ ಅನಗತ್ಯವಾಗಿ ಮನೆಯಲ್ಲಿ ಇದ್ದಕ್ಕಿದ್ದ ಹಾಗೆ ಜಗಳ ಆಗ್ತಾ ಇದೆ, ಸಮಸ್ಯೆ ಆಗ್ತಾ ಇದೆ ಅಂದರೆ ಅದಕ್ಕೊಂದು ದಿವ್ಯ ಪರಿಹಾರವನ್ನು ಕೂಡ ಇಲ್ಲಿ ಇವತ್ತು ನಿಮಗೆ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಏನಪ್ಪ ಅಂದರೆ ತುಳಸಿಯನ್ನು, ಅಂದರೆ ಒಂದು ಕುಡಿ ತುಳಸಿಯನ್ನು ಒಂದು ಚಿಟಿಕೆ ಅರಿಶಿನದೊಂದಿಗೆ ಬಲಗೈ ಅಂಗೈ ಮಧ್ಯದಲ್ಲಿ ಇಟ್ಕೊಂಡು ಆ ಮುಷ್ಟಿಯನ್ನು ಮುಚ್ಚಿ ನೀವು ಬಾಬಾರವರ ನಾಮಸ್ಮರಣೆಯನ್ನು ಮಾಡಿ ಸ್ನೇಹಿತರೆ. ನಿಮ್ಮ ಕುಲದೇವರ ನಾಮಸ್ಮರಣೆಯನ್ನು ಮಾಡಿ, ಹಾಗೆ ನಿಮ್ಮ ಪಿತೃಗಳನ್ನು ನೆನಪು ಮಾಡ್ಕೊಳ್ಳಿ. ಹಾಗೆ ಗ್ರಾಮ ದೇವತೆಗಳನ್ನು ಸ್ಮರಿಸುತ್ತಾ ನಿಮ್ಮ ಪಿತೃಗಳಿಗೆ ನೀವು ಅವರಿದ್ದಾಗ ಏನಾದರೂ ಅವರಿಗೆ ನೋವನ್ನು ಕೊಟ್ಟಿದ್ರೆ, ಅವರ ಮನಸ್ಸಿಗೆ ನೋವನ್ನು ಉಂಟು ಮಾಡಿದರೆ ಅವರಲ್ಲಿ ಕ್ಷಮೆ ಯಾಚಿಸಿ ಹಾಗೆ ಅವರ ಆಶೀರ್ವಾದವನ್ನು ಕೇಳ್ಕೊಳ್ಳಿ. ಇದರಿಂದ ನಿಮ್ಮ ಜೀವನದಲ್ಲಿರುವ ಆರ್ಥಿಕ ಪರಿಸ್ಥಿತಿಗಳಾಗಿರ್ಬೋದು, ಬಿಕ್ಕಟ್ಟಾಗಿರ್ಬೋದು, ವೈವಾಹಿಕ ಜೀವನದಲ್ಲಾಗಿರ್ಬೋದು, ಸಂತಾನದ ಸಮಸ್ಯೆಯಲ್ಲಾಗಿರ್ಬೋದು, ಹಾಗೆ ಯಾವುದೋ ಒಂದು ವಿಚಾರದಲ್ಲಿ ಇಲ್ಲಿ ಬಹಳವಾಗಿ ಕೊರಗ್ತಾ ಇದ್ದೀರಿ ಅಂದರೆ ಆ ಕೊರಗಿನ ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಎನ್ನುವ ಸೂಚನೆಯನ್ನು ಬಾಬಾ ಇಲ್ಲಿ ಕೊಡ್ತಾ ಇದ್ದಾರೆ. ಹಾಗೆ ಆ ತುಳಸಿ ಮತ್ತು ಅರಿಶಿನವನ್ನು ಅಂಗೈಯಲ್ಲಿ ಹಿಡ್ಕೊಂಡು ಪ್ರಾರ್ಥನೆಯನ್ನು ಮಾಡಿರ್ತೀರಲ್ಲ, ಆ ಅರಿಶಿನವನ್ನು ಹಣೆಗೆ ಧಾರಣೆ ಮಾಡ್ಕೊಳ್ಬೇಕು. ಹಾಗೆ ಆ ತುಳಸಿಯನ್ನು ಮತ್ತು ಅರಿಶಿನವನ್ನು ಬೆರೆಸಿ ಸಕಾರಾತ್ಮಕವಾಗಿ ಆಲೋಚಿಸ್ತಾ ಇಚ್ಛೆಗಳು ಬಾಬಾರವರ ಅನುಗ್ರಹ ಆಶೀರ್ವಾದದಿಂದ ನನ್ನ ಒಳ್ಳೆಯ ಉದ್ದೇಶದ ಕರ್ಮಗಳಿಂದ ಖಂಡಿತವಾಗಿಯೂ ಈಡೇರ್ತವೆ 97 ದಿನದೊಳಗೆ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ನೀರನ್ನು ಕುಡಿಬೇಕು ಸ್ನೇಹಿತರೆ. ಇವತ್ತಿನ ಟ್ಯಾರೋ ಕಾರ್ಡ್ ಸಂದೇಶದಲ್ಲಿ ಬಾಬಾ ನಿಮಗೆ ಈ ಸಂದೇಶವನ್ನು ಕೊಡ್ತಾ ಇದ್ದಾರೆ ಸ್ನೇಹಿತರೆ. ನಂಬಿಕೆ ಇಟ್ಟು ದೃಢ ವಿಶ್ವಾಸದಿಂದ ಮಾಡ್ಕೊಳ್ಳಿ. ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ 97 ದಿನದ ಒಳಗೆ ನಿಮ್ಮ ಇಚ್ಛೆಗಳು ಈಡೇರ್ತವೆ, ನಿಮ್ಮ ಕನಸುಗಳು ನನಸಾಗ್ತವೆ. ಅದೇ ಪ್ರಕಾರ ನಿಮ್ಮ ಜೀವನದಲ್ಲಿ ಒಂದು ಪರಿವರ್ತನೆ ಸಿಗುತ್ತೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.